ಉತ್ತರ ಕೊಟ್ಟಿದ್ದಾರೆ. ನನ್ನ ಪ್ರಶ್ನೆ ಇದ್ದದ್ದು, ತುಳುನಾಡಿನ ಪ್ರಸಿದ್ಧ ಜಾನಪದ ಕ್ರೀಡೆ ಕಂಬಳದ ಸಂಘಟಕರಿಗೆ ಪೂರ್ಣ ಅನುದಾನವನ್ನು ಇದುವರೆಗೆ ಬಿಡುಗಡೆ ಮಾಡದಿರುವುದರಿಂದಾಗಿ ಅನುದಾನದ ನಿರೀಕ್ಷೆಯಲ್ಲಿರುವ ಸಂಘಟಕರಿಗೆ ತೊಂದರೆಯಾಗಿರುವುದು ಸರ್ಕಾರದ ಗಮನಕ್ಕೆ ಬಂದಿದೆಯೇ ಅಂತ ಹೇಳಿ ಬಂದಿದೆ ಹೇಳಿದ್ದಾರೆ. ಆದರೆ ಅದರ ಬಗ್ಗೆ ಯಾವುದೇ ಕ್ರಮವನ್ನು ತೆಗೆದುಕೊಂಡಿಲ್ಲ. ಎರಡು, ನನ್ನ ಮುಂದಿನ ಪ್ರಶ್ನೆ ಇದ್ದದ್ದು, ಎಷ್ಟು ಕೊಟ್ಟಿದ್ದೀರಿ ಅನುದಾನ ಅಂತ ಹೇಳಿದ್ದಕ್ಕೆ ಇಬ್ಬರಿಗೆ ಕೊಟ್ಟಿದ್ದೇವೆ ಅಂತೇಳಿ ಹೇಳ್ತಾರೆ. ಸುಮಾರು ಇಪ್ಪತ್ತು ಕಡೆ ಈ ಕಂಬಳ ನಡೆಯುತ್ತಿದ್ದು, ಡಿ ವಿ ಸದಾನಂದ ಗೌಡರು ಮುಖ್ಯಮಂತ್ರಿಗಳಾಗಿರುವಾಗಲೇ ಒಂದು ಲಕ್ಷ ಒಂದು ಕೋಟಿಯನ್ನ ಬಿಡುಗಡೆ ಮಾಡಿದ್ರು ಆ ಇಪ್ಪತ್ತು ಕಂಬಳಗಳಿಗೆ ಐದು ಲಕ್ಷದ ಹಾಗೆ. ಅದರ ನಂತರ ಯೋಗೇಶ್ವರರು ಪ್ರವಾಸೋದ್ಯಮ ಸಚಿವರಾಗಿದ್ದಾಗಲೂ ಕೂಡ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತೆರಡು, ಇಪ್ಪತ್ತ್ಮೂರರಲ್ಲಿ ಒಂದು ಕೋಟಿ ಬಿಡುಗಡೆಯಾಗಿತ್ತು. ಈ ಸರ್ಕಾರ ಬಂದ ಮೇಲೆ ಈ ಒಂದು ಕೋಟಿ ಬಿಡುಗಡೆ ಯಾಕೆ ಆಗಲಿಲ್ಲ? ಮತ್ತೆ ಮತ್ತೆ ನಮಗೆ ಸಂಶಯ ಬರುವ ರೀತಿಯಲ್ಲಿ ಯಾಕೆ ನಾವು ಪ್ರಶ್ನೆ ಕೇಳುವ ರೀತಿಯಲ್ಲಿ ಆಗಬಾರದು ಅಂತ ಹೇಳುವಂಥದ್ದು ನಮ್ಮ ಕಳಕಳಿ. ಅಲ್ಲಿ ಲಕ್ಷಾಂತರ ಜನ ಈ ಕ್ರೀಡೆಯನ್ನ ಕ್ರೀಡೆಯ ಬಗ್ಗೆ ಅಭಿಮಾನ ಹೊಂದಿದ್ದಾರೆ ಮತ್ತು ಉಪಮುಖ್ಯಮಂತ್ರಿಗಳಾದಿಯಾಗಿ ಎಲ್ಲರೂ ಈ ಕಂಬಳ ಕ್ರೀಡೆಯಲ್ಲಿ ಭಾಗವಹಿಸಿ ಅಲ್ಲಿ ನೇರವಾಗಿ ಹೇಳಿದ್ದಾರೆ, ನಾವು ಅನುದಾನವನ್ನು ಕೊಡ್ತೇವೆ ಅಂತ ಹೇಳಿ. ಆ ಘೋಷಣೆ ಘೋಷಣೆಯಾಗಿಯೇ ಉಳಿದಿಯೇ? ಬಜೆಟ್ನಲ್ಲೇ ಇದನ್ನು ನಿಜವಾಗಿ ಪ್ರಾಶಸ್ತ್ಯವನ್ನು ಕೊಟ್ಟು ಅದಕ್ಕೋಸ್ಕರ ಮೀಸಲಿಡಬೇಕಿತ್ತು, ಬಜೆಟಲ್ಲೂ ಇಡಲಿಲ್ಲ. ಜೊತೆಗೆ ಇವತ್ತಿನವರೆಗೂ ಕಳೆದ ವರ್ಷದ ಕಂಬಳ ಅದು ಆಗಿ ಹೋಗಿ ಆಯಿತು, ಆದರೂ ಅನುದಾನ ಇನ್ನೂ ಬಿಡುಗಡೆ ಆಗಲಿಲ್ಲ ಮತ್ತು ಕ್ರೀಡಾಳುಗಳು ನಿರೀಕ್ಷೆಯಲ್ಲಿದ್ದಾರೆ, ಯಾವಾಗ ಮಾಡ್ತೀರಿ, ಯಾವಾಗ ಕೊಡ್ತೀರಿ ಅಂತ ಹೇಳುವಂತಹ ನಿರೀಕ್ಷೆಯಲ್ಲಿ ದಕ್ಷಿಣ ಕನ್ನಡ ಉಡುಪಿಯ ಜನ ಜನ ಇದ್ದಾರೆ. ನಿಮ್ಮಿಂದ ಸಕಾರಾತ್ಮಕವಾದಂತಹ ಉತ್ತರವನ್ನು ತಕ್ಷಣ ಬಿಡುಗಡೆ ಆಗುವ ರೀತಿಯಲ್ಲಿ ನಾವೆಲ್ಲ ನಿರೀಕ್ಷೆಯಲ್ಲಿದ್ದೇವೆ.
ಸಚಿವರು ನೋ, ಇಲ್ಲ ಇಲ್ಲ, ಯಾರು ಇಲ್ಲ ಇಲ್ಲ, ಜಿಲ್ಲೆಯಲ್ಲಿ ಕುತ್ಕೊಳ್ಳಿ ಕುತ್ಕೊಳ್ಳಿ ಕುತ್ಕೊಳ್ಳಿ.
ಸನ್ಮಾನ್ಯ ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಪ್ರತಾಪ್ ಸಿಂಹ ಅವರವರು ಕೇಳ್ತಕ್ಕಂಥ ಪ್ರಶ್ನೆಗೆ ನಾವು ಸುದೀರ್ಘವಾಗಿ ಉತ್ತರ ಕೊಟ್ಟಿದ್ದೀನಿ. ಅವರ ಕಳಕಳಿಯನ್ನು ಅರ್ಥ ಮಾಡ್ಕೋತೀವಿ. ಈಗಾಗಲೇ ತಮಗೂ ಗೊತ್ತಿದ್ದ ಹಾಗೆ ಪುತ್ತೂರಿನ ಕೋಟಿ ಚೆನ್ನಯ್ಯ ಜೋಡುಕೆರೆ ಕಂಬಳಕ್ಕೆ, ಆಮೇಲೆ ಉಪ್ಪಿನಂಗಡಿ ವಿಜಯ ವಿಕ್ರಮ ಜೋಡುಕೆರೆ ಕಂಬಳಕ್ಕೆ ನಾವು ಐದು ಲಕ್ಷ ಹತ್ತು ಲಕ್ಷ ಅನುದಾನ ಕೊಟ್ಟಿದ್ದೇವೆ. ಆದರೆ ಈ ಜಿಲ್ಲಾ ದಕ್ಷಿಣ ಕನ್ನಡ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಬಿಲ್ಲುಗಳನ್ನು ತಯಾರಿಸಿ ಇಪ್ಪತ್ತನೇ ತಾರೀಕು ಮಾರ್ಚ್ದೊಳಗಾಗಿ ಕಳಿಸ್ಬೇಕಾಗಿತ್ತು. ಅವಾಗ ಇವರು ನಮ್ಮವ್ರು ಕ್ಲೋಸ್ ಮಾಡಿದರು. ಇವರು ಇಪ್ಪತ್ತ್ಮೂರನೇ ತಾರೀಕಿನ ದಿವಸ ಕಳಿಸಿದ್ದಾರೆ. ಬಿಲ್ ತಡ ಆಗಿ ಬಂದಿತ್ತು ಅಂಥೇಳಿ ಅವರಿಗೆ ಕೊಡೋದಕ್ಕೆ ಆಗಿರಲಿಲ್ಲ. ಇದನ್ನು ತಕ್ಷಣ ನಾವು ಬಿಡುಗಡೆ ಮಾಡ್ತೀವಿ. ನಮ್ಮ ಇಲಾಖಾ ಕಾರ್ಯದರ್ಶಿಗಳು ಇಲ್ಲೇ ಇದ್ದಾರೆ, ಅವರಿಗೆ ಸೂಚನೆ ಕೊಡ್ತೀನಿ. ಒಂದು ವೇಳೆ ಇನ್ನೂ ಬಿಡುಗಡೆ ಆಗಿರದಿದ್ದರೆ ಈ ಸದನ ಮುಗಿಯೋದ್ರೊಳಗಾಗಿ ನಾವು ಆ ಹಣ ಬಿಡುಗಡೆ ಮಾಡ್ತೀವಿ. ಆಮೇಲೆ ತಮ್ಮ ಕಳಕಳಿಯಂತೆ ಕನಿಷ್ಠ ಒಂದು ವರ್ಷದಲ್ಲಿ ಈ kambala ಕ್ರೀಡೆಗಾಗಿ ಐದು ಕಡೆಗಾದರೂ ನಾವು ಈ ವರ್ಷದಿಂದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಐದು ಕಡೆಯಾರ ನಾವು ಕಂಬಳಕ್ಕೆ ಅನುದಾನವನ್ನು ಕೊಡ್ತೀವಿ.
ಅವ್ರದ್ದು ಆರು ಒಂಬತ್ತು ಹತ್ತೊಂಬತ್ತು ಹಾಕಿದ್ದಾರೆ. ಒಂಬತ್ತು
ಅದು ನಮ್ಮ ಸರ್ಕಾರದ ಭರವಸೆ ಅನ್ನೋದನ್ನು ತಮಗೆ ಹೇಳೋದಕ್ಕೆ ಬಯಸ್ತೀನಿ.
ಸಭಾಪತಿಗಳೇ, ತಮ್ಮ ಮೂಲಕ ಸಚಿವರಲ್ಲಿ ವಿನಂತಿ, ಅದು ನಿಶ್ಚಿತವಾದಂತಹ ಇಪ್ಪತ್ತು ಕಡೆ kambala ಆಗುವಂಥದ್ದು.
ಉಪಮುಖ್ಯಮಂತ್ರಿ ಎರಡು
ಹತ್ತೊಂಬತ್ತು
ಈಗ ಒಂದು ಎಡಿಷನ್ ಆಗಿ ಈಗ ಅದು ರಾಜಧಾನಿಗೆ ಬಂದಿದೆ.
ಇದಿಷ್ಟು ಬೇಕು, ಯಾಕಂದರೆ ಇವ್ರು ಕೇಳಿದಾರಲ್ಲ
ಹೌದಾ?
ರಾಜಧಾನಿಯಲ್ಲೇ ಈಗ ಕಂಬಳದ ಸವಿಯನ್ನ ಎಲ್ಲರೂ ಅನುಭವಿಸ್ತಾ ಇದ್ದಾರೆ.
ಸರ್, ಸ್ಥಳಾವಕಾಶ ಮತ್ತು
ಹಾಗಾಗಿ ಇಪ್ಪತ್ತಕ್ಕೆ ಇಪ್ಪತ್ತಕ್ಕೆ ಇಪ್ಪತ್ತು ನಾವು ಐದು ಮಂದಿಗೆ ಮಾತ್ರ ಕೊಡ್ತೇವೆ
ಹೇಳ್ಬೇಕು.
ನೆಕ್ಸ್ಟ್ ಬಂದಾಗ ಇರುತ್ತಲ್ಲ.
ಹೇಳಿದ್ರೆ ಉಳಿದ ಹದಿನೈದು ಜನರಿಗೆ ನಾವು ತಾರತಮ್ಯ ಮಾಡಿದಾಗೆ ಆಗ್ತದೆ. ಈಗ ತಮ್ಮ ಗಮನಕ್ಕೆ ತರುವಂಥದ್ದು, ನೀವು ಹೇಳಿದ ಕೊಟ್ಟಿರುವಂತಹ ಎರಡು ಎರಡು ನಿಮ್ಮದೇ ಪಕ್ಷದ ಶಾಸಕರ ಕ್ಷೇತ್ರಕ್ಕೆ ಕೊಟ್ಟಾಗೆ ಆಗ್ತದೆ ಹೊರತು ಉಳಿದ ಕಡೆ ತಾವು ತಾರತಮ್ಯ ಮಾಡಿದಾಗೆ ಆಗ್ತದೆ. ಎಲ್ರಿಗೂ ಕೊಡುವಂತಹ ರೀತಿಯಲ್ಲಿ ಒಂದು ಕೋಟಿ ಕೊಡ್ತಾ ಇದೆ, ಮೂರು ವರ್ಷಗಳಿಂದ ಕೊಡ್ತಾ ಇದ್ದೀರಿ. ಈ ವರ್ಷ ಅದನ್ನು ಮುಂದುವರಿಸಬೇಕು ಅಂತೇಳಿ ಮತ್ತೆ ಸಭಾಪತಿಗಳ ಮೂಲಕ ಸಚಿವರಲ್ಲಿ ನಾನು ನಮ್ರವಾಗಿ ವಿನಂತಿಸ್ತೇನೆ.
ಸ- ಸನ್ಮಾನ್ಯ ಸಚಿವ, ಎಲ್ಲ ಎಲ್ಲ ಕಂಬಳದಕ್ಕೂ ಕೊಡ್ಲಿ ಸರ್.
ಇಲ್ಲ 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 ನೀವು ಇಲ್ಲ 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 ಕೇಳೋ ಕೇಳಂಗಿಲ್ಲ.
ಒಂದು ಕಂಬಳಕ್ಕೆ ಹತ್ತು ಲಕ್ಷ, ಒಂದಕ್ಕೆ ಐದು ಕೊಡೋದಕ್ಕಿಂತ ಸಮಾನವಾಗಿ ಎಲ್ಲ ಕಂಬಳಕ್ಕೆ ಕೊಡ್ಬೇಕು ಸರ್.
ಇಲ್ಲ ಇಲ್ಲ ಮಾತಾಡ್ ಕೊಡಿ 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 ಕಡತಕ್ಕೆ ಹೋಗ್ಬಾರ್ದು ಅವ್ರದ್ದು.
ಅಧ್ಯಕ್ಷರೇ, ಈ ಕ್ರೀಡೆಯೊಳಗೆ ರಾಜಕಾರಣ ಇಲ್ಲ. ರಾಜಕಾರಣದಾಗ ಬೇಕಾದ್ರೆ ಕ್ರೀಡೆ ಕ್ರೀಡೆ ಇರೋದಕ್ಕೆ ಅಲ್ಲ.
ಅಲ್ಲ, ಅದು ಹಾಗೆ ತೋರಿಸ್ತದೆ ಅಂತ ಹೇಳಿ ಒಬ್ಬರಿಗೆ ಮಾತ್ರ ಕೊಟ್ಟಾಗ.
ಆದ ಆದರೆ ನಾವು ಇವುಗಳಿಗೆ ಮಂಜೂರು ಮಾಡಿದಾಗ ಇವರು ಯಾವ ಪಕ್ಷದ ಶಾಸಕರಲ್ಲಿದ್ದಾರೆ ಅನ್ನೋದನ್ನು ಗಮನಿಸಿಲ್ಲ. ಆ ಕಂಬಳದ ಕಾರಣಕ್ಕೇ ಕೊಟ್ಟಿರುವಂಥದ್ದು. ಒಂದು ನಿಮಿಷ. ಆದರೆ ಇಷ್ಟು ನಾನು ತಮಗೆ ಭರವಸೆ ಕೊಡ್ತೀನಿ, ಇದರಲ್ಲಿ ರಾಜಕೀಯ ಬೆರೆಸಿದ ಹಾಗೆ ತಾವು ಅನುದಾನವನ್ನು ಹೆಚ್ಚಿಗೆ ಮಾಡಬೇಕು ಅಂತ ಹೇಳಿ ಹೇಳ್ತಾ ಇದ್ದೀರಿ. ನಾನು ಮುಖ್ಯಮಂತ್ರಿಗಳ ಜೊತೆಗೆ ಚರ್ಚೆ ಮಾಡ್ತೀನಿ. ಇನ್ನೂ ಎಷ್ಟು ಜಾಸ್ತಿ ಆಗುತ್ತೆ kambala ಕ್ರೀಡೆಗೆ ಪ್ರೋತ್ಸಾಹ ಮಾಡೋದಕ್ಕೆ ಮಾಡ್ತೀನಿ.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.